ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ಸಿಕ್ಕಾಪಟ್ಟೆ ಖುಷಿಯಾಗುವಂಥ ವಿಚಾರ ಏನಂತಂದರೆ, ಇವತ್ತು ರೈತರ ಒಂದು ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಒಂದು ಡೆಮೋ ಕೊಟ್ಟಿದ್ವಿ. ಅದರಲ್ಲಿ ಏನು ಮುಂಚೆ ಹೇಗಿತ್ತು, ಈಗ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು ತೋಟದ ಸರ್ ತಾವೇನಾಗಬೇಕು?
ನಾವು ಅವ್ರ ಅಕ್ಕನ ಮಗ.
ಹಾಂ, ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು ಸರ್?
ಮಧು ಅಂತ ಹೇಳಿ.
ಇದು ಯಾವ ಊರು?
ಇದು ಎಮ್ಮೆ ದೊಡ್ಡಿ ಅಂತ.
ಎಮ್ಮೆ ದೊಡ್ಡಿ ಅಂತ. ಈ ತೋಟ ಓನರ್ ನಿಮ್ಗೆ ಏನಾಗಬೇಕು ಸರ್?
ಅಕ್ಕ ಆಗ್ಬೇಕು.
ಅಕ್ಕ ಆಗಬೇಕು. ತುಂಬ ಖುಷಿ ಆಗುತ್ತೆ. ಯಾಕಂತಂದರೆ ಈ ಯುವಕರು ಈ ತೋಟಗಳು ಬಂದು ನೋಡಬೇಕು, ತೋಟದ ಬಗ್ಗೆ ತಿಳ್ಕೋಬೇಕು, ತೋಟದ ಬಗ್ಗೆ ಒಂದು ಡೆವಲಪ್ಮೆಂಟಿಗೆ ಒಂದು ಒತ್ತು ಕೊಡ್ತೀರಲ್ಲ, ತುಂಬ ಖುಷಿ ಆಗುತ್ತೆ ಸರ್.
ಹೌದು.
ಯಾಕೆ ಈಗ ಇತ್ತೀಚೆಗೆ
ಇಲ್ಲ, ನಮಗೂ ಖುಷಿ ಇದೆ. ಯಾಕಂದ್ರೆ ಗಿಡಗಳೆಲ್ಲ ಸಾಯ್ತಾ ಇತ್ತು, ಬಟ್ ಎರಡು ಸಲ ಡೋಸ್ ಕೊಟ್ಟೋಗಿದ್ದೀರಿ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಹಾಂ ಹಾಂ ಹಾಂ
ಮುಂದೆ ನಾವು ಹಾಕ್ಸ್ಬೇಕು ಅನ್ಕೊಂಡು ಇದೀವಿ.
ಮುಂಚೆ ಏನಾಗಿತ್ತು, ಏನು ಸಮಸ್ಯೆ ಐತೆ ಸರ್?
ಎಲ್ಲ ಒಣಗ್ತಾ ಇತ್ತು ಸರ್, ಗರಿ ಎಲ್ಲ ಒಣಗಿ ಬೀಳ್ತಾ ಇತ್ತು, ಕೆಲವು ಸುಳಿ ಎಲ್ಲ ಬಿದ್ದೋಗಿದಾವೆ, ಮರಗಳು ಸಣ್ಣಕ್ಕಾಗ್ತಾ ಇತ್ತು.
ಓ ಹಾಂ ಹಾಂ ಓಹೋ ಹಾಂ ಹಾಂ
ಇವಾಗ ಮೆಡಿಸಿನ್ ಮಾಡಿದ್ಮೇಲೆ ಸ್ವಲ್ಪ ಗ್ರೋತ್ ಆಗ್ತಾ ಇದೆ ಚೆನ್ನಾಗಿ.
ಎಷ್ಟು ಸಮಯ ಆಯಿತು ಸರ್?
ಇವಾಗ ಮಾಡಿ ಏನೊಂದು ತಿಂಗಳು ಆಗಿಲ್ಲ, ಒಂದು ತಿಂಗಳು ಆಗಿಲ್ಲ ಇನ್ನು.
ಒಂದು ತಿಂಗಳು. ಒಂದು ತಿಂಗಳಿಗೆ ಆ ಗಿಡ ನೋಡೋಣ ಸರ್, ಯಾವ್ದ್ಯಾವ್ದು ಅಂತೇಳಿ. ಇದೊಂದು ಗಿಡ ನೋಡ್ಬೋದಲ್ಲ
ಹಾಂ, ಅದೊಂದು ಗಿಡ ನೋಡ್ಬೋದು, ಇದೊಂದು ಗಿಡ ನೋಡ್ಬೋದು.
ನೋಡಿ, ಇದು ನೋಡ್ಬೋದು. ಫಸ್ಟ್ ಹಳೆ ಎಲೆ ನೋಡುವಾಗ ನೋಡಿ ಈ ಥರ ಇದೆ. ಹಳೆ ಎಲೆಯಲ್ಲಿ ಆರೋಗ್ಯ ನೋಡಿದ್ರೆ ನೋಡಿ ಹಿಂಗಿದೆ. ಈ ಎಲೆಯಿಂದ ಎಲೆಗೆ ಡೆವಲಪ್ಮೆಂಟ್ ಕಡಿಮೆ ಇದೆ ನೋಡಿ, ಎಷ್ಟು ತಲೆ ದುಂಡಗಿದೆ. ನಾವು ಗೊಬ್ಬರ ಕೊಟ್ಟ ಮೇಲೆ ಬಂದಿರುವಂಥದ್ದು ಈ ಎಲೆ ನೋಡಿ, ಒಂದೇ ತಿಂಗಳಿಗೆ ನೋಡಿ ಎಷ್ಟು ಎತ್ತರ ಬಂದಿದೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಬಾಟಮಿಂದ ನೋಡಿದ್ರೆ ಒಂದು 4, 3.5 ಅಡಿ 4 ಅಡಿ ಬರುತ್ತಿದೆ ಎಲೆ. ಇದು ಭಾರಿ ಖುಷಿ ಆಗುತ್ತೆ ನೋಡಿ. ಗರಿ ಸೈಡಲ್ಲಿ ಫಸ್ಟ್ ಕೊಡೋ ಒಣಗಿರೋದು, ಸೈಡ್ ಒಣಗಿರೋದು ಇದು ಪೋಷಕಾಂಶದ ಕೊರತೆ ಹೇಳುತ್ತೆ ನೋಡಿ. ಈ ಗೊಬ್ಬರ ಕೊಟ್ಟ ಮೇಲೆ ಬಂದಿರೋವಂಥದ್ದು ಎಷ್ಟು ಚೆನ್ನಾಗಿ ಆ ಹೈಟ್ ಬೀಟ್ ಆಗಿ ಬಂದಿದೆ ನೋಡಿ. ಎಲ್ಲ ಎಲೆಗಳನ್ನು ಬೀಟ್ ಮಾಡಿದೆ, ಗ್ರೀನರಿ ನೋಡಿ. ಮುಂಚೆ ನೋಡಿ ಸರ್, ಮುಂಚೆ ಇದು ನೋಡುವಾಗ ಏನು ಅನ್ಸುತ್ತೆ ಸರ್? ನೋಡಿ ಇದು
ಇದೆಲ್ಲ ಸತ್ತೇ ಹೋಗಿತ್ತು ಗಿಡ, ಬರಲ್ಲ ಅನ್ಕೊಂಡಿದ್ವಿ, ಸತ್ತೋಗಿತ್ತು.
ಒಟ್ಟು ಏನು ಅನಿಸುತ್ತೆ? ಹಾಂ ಹಾಂ
ಬಟ್ ಮೆಡಿಸಿನ್ ಮಾಡಿದ್ಮೇಲೆ ಚೆನ್ನಾಗಿ ಬಂದಿದೆ, ಎಲ್ಲದಕ್ಕಿಂತ ಚೆನ್ನಾಗಿ ಆಗ್ತಾ ಇದಾವೆ.
ಹೌದು ಹೌದು, ಖುಷಿ ಆಗುತ್ತೆ ನೋಡಿ. ಈ ಎಲೆ ಇಷ್ಟೂ ಡಲ್ಲು ನೋಡಿ, ಇದು ಈ ಎಲೆನೂ ಡಲ್.
ಹ್ಞೂ,
ಇದು ಕೊಟ್ಟ ಮೇಲೆ ನೋಡಿ ಈ ಎಲೆದು ದಪ್ಪ ನೋಡಬೇಕು, ಎಷ್ಟು ಚೆನ್ನಾಗಿ ದಪ್ಪವಾಗಿ ನೋಡಿ ಎಷ್ಟು ಎತ್ತರಕ್ಕೆ ಬಂದಿರುವಂಥದ್ದು, ಭಾರಿ ಖುಷಿ.
ಹೌದು. ಇಲ್ಲೂ ಒಂದಿದೆ ನೋಡಿ, ಸತ್ತೋಗಿತ್ತು ಫುಲ್ಲು. ಇದು ಏನೂ ಇಲ್ಲ, ಎಲ್ಲ ಸತ್ತೋಗಿತ್ತು.
ಫುಲ್ ಏನು ಸತ್ತಂಗೆ ಆಗ್ಬಿಟ್ಟಿತಾ?
ಅದು ಕೆಳಗಡೆ ಕಟ್ಟಿದೆ ನೋಡಿ ಗರಿ, ಆ ಥರ ಆಗಿತ್ತು ಅದೆಲ್ಲ.
ಹಾಂ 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 ಅಯ್ಯಪ್ಪ, ವಾ
ಇವಾಗ ಆ ಥರ ಬಂದಿದೆ ಮೇಲ್ಗಡೆ. 3 ಗರಿಗಳು ಹೊಸ ಬಂದಿದೆ.
ನೋಡಿ ಈ ಥರ ಒಣಗಿ ಹೋಗ್ಬಿಟ್ಟಿತ್ತು.
ಹಾಂ,
ಈಗ ಇದು ಕೊಟ್ಟ ಮೇಲೆ ಎಲೆ ಗ್ರೀನರಿ ಆಗಿ ಓಪನ್ ಆಗಿದೆ.
ಹೌದು,
ಮತ್ತು ಇನ್ನೊಂದು ಓಪನ್ ಆಗಿದೆ, ಗ್ರೀನರಿ ಸೂಪರ್ ಗ್ರೀನ್ ಬಂದಿದೆ, ಭಾರಿ ಚೆನ್ನಾಗಿದೆ ಟೋಟ್ಲಾಗಿ.
ಆಗಿತ್ತಿದ್ದು ಇದೆಲ್ಲ ಇದಾಗಿದೆ ನೋಡಿ, ಈ ಥರ ಆಗಿತ್ತು.
ಹಾಂ, ಮುಂಚೆ ಹೆಂಗಿತ್ತು ಸರ್? ಹಾಂ ವಾ
ಇದು ಬರಲ್ಲ ಅಂತ ಡೌಟಿಗೆ ಕೊಟ್ಟಿದ್ದಷ್ಟೇ, ಇದು ಬರೋದಿಲ್ಲ, ಹೋಗಿದೆ ಇದು ಅನ್ನೋ ಡೌಟಿಗೆ ಕೊಟ್ಟಿದ್ದು.
ವಾ ಹಾಂ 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 ನೋಡುವಾಗ ಗ್ರೀನ್,
ಬಟ್ ಚೆನ್ನಾಗಿ ಬಂದಿದೆ. ಎರಡು ಗರಿ ಬಂದಿದೆ ನೋಡಿ, ಒಂದು 20 ದಿವಸದಲ್ಲಿ ಎರಡು ಗರಿ ಬಂದಿದೆ.
ಹಾಂ ಒಳ್ಳೆ ಗ್ರೀನ್ ನೋಡಿ.
ಹ್ಞೂ,
ಅದೆಷ್ಟು ಮುಟ್ಟಕ್ಕೆ ಎಷ್ಟು ಖುಷಿ ಆಗುತ್ತೆ ಆ ಗ್ರೀನ್.
ಹೌದು.
ಹಾಂ,
ತುಂಬ ಗಿಡಗಳು ಹಾಳಾಗಿತ್ತು, ಬಟ್ ಇವಾಗ ಇಂಪ್ರೂವ್ಮೆಂಟ್ ಆಗ್ತಾ ಇದೆ.
ಒಟ್ಟು ಸಾಹಿತ್ಯ ಅನ್ನೋ ಗಿಡಗಳು ಕೊಟ್ಟಿದ್ರು.
ಹೌದೌದೌದು, ಏನೋ ಡಿಫ್ರೆಂಟ್ ಗೊತ್ತಾಗಲ್ಲ.
ಸೂಪರ್ ಸೂಪರ್ ಸರ್.
ಇವಾಗ ಅದಕ್ಕೆಲ್ಲ ಕೊಟ್ಟರೆ ಏನೂ ಗೊತ್ತಾಗಲ್ಲ.
ಹೌದೌದು ಹೌದೌದು.
ಈ ಥರ ಸಾಯೋ ಮನುಷ್ಯನಿಗೆ ಏನಾದರೂ ಹಾಕಿದ್ರೆ ಮಾತ್ರ ಅವನು ಬದುಕ್ತಾನೆ ಇಲ್ಲ ಅಂತ ಗೊತ್ತಾಗತ್ತೆ.
ಹಾಂ ಹಾಂ
ಚೆನ್ನಾಗಿರೋನಿಗೆ ಏನು ಕೊಟ್ರು ಅದು ವೇಸ್ಟೇ.
ಹೌದೌದು.
ಅದಕ್ಕಾಗಿ ಎಲ್ಲ ಸಾಯೋ ಗಿಡಗಳಿಗೆ ಕೊಟ್ಟಿದ್ರು ನೋಡಿ. ಇದು ಒಂದು ಕೊಟ್ಟಿದ್ರು, ಅದು ಒಂದು ಫುಲ್,
ಹಾಂ ಹಾಂ, ಇದು ಹೆಂಗಿತ್ತು ಸರ್ ಇದು?
ಇದು ಫುಲ್ ಹೋಗಿದೆ ನೋಡಿ, ಇದು ಫುಲ್ ಹೋಗಿತ್ತು, ಹಿಂಗೆ ಇದ್ದಿದ್ದು.
ಇದು ಹಾಂ, ಹೌದೌದೌದು, ಇದು ಹಿಂಗಾಗ್ಬಿಟ್ಟಿತ್ತು.
ಬಟ್ ನೋಡಿ ಇವಾಗ ಡಿಫ್ರೆನ್ಸ್ ಗೊತ್ತಾಗತ್ತೆ ನೋಡಿ. ಹಾಂ, ಎಲ್ಲ ಹಿಂಗಾಗಿತ್ತು. ಬಟ್ ಇಲ್ಲಿ ಸೈಜಿಗೂ ಈ ಸೈಜಿಗೂ ವ್ಯತ್ಯಾಸ ಇದೆ.
ಹಾಂ ಹಾಂ, ಹೌದು, ಸೈ ದಪ್ಪ ಆಗಿದೆ ನೋಡಿ.
ಹಾಂ
ಹೇಳ್ದಂಗೆ ನೀವು ಕರೆಕ್ಟಾಗಿ ಐಡೆಂಟಿಫೈ ಮಾಡಿದ್ದೀರಿ. ಇಲ್ಲಿ ಸಣ್ಣದು, ಇಲ್ಲಿ ದಪ್ಪ ಆಗಿದೆ.
ಹೌದು, ಹ್ಞೂ
ಆ ತಕ್ಕಂಗೆ ಎಲೆ ದೊಡ್ಡದಾಗಿ ಓಪನ್ ಆಗಿದೆ.
ಹೌದು, ಇದೆಲ್ಲ ಹೊಸ ಎಲೆ ಬಂದಿರೋದು.
ಓಕೆ, ಹಾಂ, ಅದೊಂದು.
ಇದೊಂದು ನೋಡಿ ಸುಳಿ ಬರ್ತಾ ಇದೆಯಲ್ಲ, ಇದು ಅರ್ಧ ಇತ್ತು ಅವಾಗ, ಬಟ್ ಇವಾಗ ಅರ್ಧಕ್ಕೂ ಅರ್ಧಕ್ಕೂ ವ್ಯತ್ಯಾಸ ಇದೆ ನೋಡಿ.
ಹಾಂ ಹಾಂ ಹಾಂ, ದೊಡ್ಡದಾಗಿದೆ. ಮತ್ತು ಇನ್ನೊಂದು ಸುಳಿ ಆಕ್ಷನ್ ಆಗ್ತಾಯಿದೆ.
ಹಾಂ, ಇದು ಇವಾಗ ಬಂದಿರೋದು. 20 ದಿವಸಕ್ಕೆ ಇಷ್ಟು ದೊಡ್ಡ ಗರಿ ಬಂದಿದೆ.
ಓಹೋ ಹೋ, ಓಕೆ ಓಕೆ, ಸೂಪರ್.
20 ಡೇಸಲ್ಲಿ ಇಷ್ಟು ದೊಡ್ಡ ಗರಿ ಬಂದಿದೆ.
ಅಂದರೆ ನಿಮ್ಮ ಪ್ರಕಾರ ಒಂದು ವಾರದಿಂದ ನಿಮ್ಮ ಈ
ನಮ್ಮ ಪ್ರಕಾರ ಈ ಮೆಡಿಸಿನ್ ಒಂದು 3 ತಿಂಗಳು ಕಂಟಿನ್ಯೂ ಮಾಡಿದ್ರೆ ಎಲ್ಲ ಗ್ರೋತ್ ಆಗಿ ಚೆನ್ನಾಗಿ ಬರುತ್ತೆ ಅಂತ ಅನ್ಕೊಂಡಿದೀವಿ.
ಹಾಂ, ಹೌದೌದು. ಈಗ ಆರಂಭ ಆಗಿದ್ದು ಒಂದು ವಾರದಿಂದ ನಿಮ್ಗೆ ಐಡೆಂಟಿಫೈ ಗೊತ್ತಾಯ್ತಲ್ಲ?
ಗೊತ್ತಾಗ್ತದೆ, ಗೊತ್ತಾಗತ್ತೆ.
ಓಕೆ ಓಕೆ. ಯಾಕಂದರೆ ನಮ್ಮ ವಿಡಿಯೋದಲ್ಲಿ
ಯಾಕಂದ್ರೆ ಗಿಡದಲ್ಲಿ ಡಿಫ್ರೆನ್ಸ್ ಗೊತ್ತಾಗತ್ತಲ್ಲ, ಗೊತ್ತಾಗತ್ತೆ.
ಒಂದು ವಾರದಲ್ಲೇ ಸ್ಟಾರ್ಟಿಂಗು ಅಂತ ಹಾಕಿರ್ತೀವಿ.
ಅದಂತೂ ಫುಲ್ಲು ಸತ್ತೇ ಹೋಗಿತ್ತು, ಅದೇನು ಇರಲಿಲ್ಲ, ಎರಡೇ ಎರಡು ಗರಿ ಮಾತ್ರ ಇತ್ತು.
ಓ ಹೌದಾ?
ಹೊಸ್ದಾಗಿ ಸುಳಿ ಬಂದಿದೆ ನೋಡಿ.
ಎರಡು ಗರಿ ಸರ್, ಇದು ಎರಡೇ ಗರಿ ಇದ್ದೀವಿ ಸರ್.
ಗ್ರೇಟ್ ಗ್ರೇಟ್. ಹಾಂ, ವಾ,
ಇದು ಹಿಂಗೆ ಬಂದಿದೆ ನೋಡಿ ಸರ್. ಇದು ನಾವು ಅನುಮಾನದಿಂದ ಕೊಟ್ಟು ಸರ್, ನೋಡೋಣ ಹೆಂಗೆ
ಎರಡು ಗರಿ ಇತ್ತು, ಇವಾಗ 4 ಆಗಿದೆ
ಹಾಂ,
ಇದೆ ಅಂತ. ಚೆನ್ನಾಗಿ ಹೊಂಟಿದೆ ಸರ್, ನೋಡಿ ಸರ್.
ನೋಡಿ. ಈ ಗರಿಗೂ ಈ ಗರಿಗೂ ವ್ಯತ್ಯಾಸ ನೋಡಿ.
ಭಾರಿ ಚೆನ್ನಾಗಿ. ಹಾಂ ಹಾಂ, ಹೌದೌದು ಹೌದು. ಈಗ ರೀ ಒಣಗಿರೋದು ಇದು ಫುಲ್ ಗ್ರೀನರಿ ಆಗಿ.
ಇದು ಹೋಗಿದೆ ನೋಡಿ ಆಗಲೇ, ಏನಿಲ್ಲ ಇದರಲ್ಲಿ ಜೀವ, ಸುಮ್ಮನೆ ನಿಂತಿತ್ತಷ್ಟೇ.
ಹೌದೌದು. ನೋಡಿ ಇಲ್ಲಿ ಮುಟ್ರಿಕೆ ಹಿಂಗೆ ಹೇಳ್ತಾರಲ್ಲ, ಇದು ಮುಟ್ರಿಕೆ ಶೇಕು ಹಿಂಗಾದ್ರೆ ಮರ ಹೋಗ್ಬಿಡುತ್ತೆ ಮರ.
ಹೌದು, ಹಾಂ,
ಇದಕ್ಕೆ ಸುಳಿ ರೋಗ ಅಂತ ಹೇಳ್ತೀವಿ ನೋಡಿ. ಇದು ಇದು
ಇದು ಬಲ್ತಿರೋದು, ಇದು ಈ ಥರ ಆಗಿದೆ ನೋಡಿ.
ಇದು ಸಣ್ಣಕ್ಕಿತ್ತು ಸರ್ ಇದು.
ಹಾಂ, ಹೌದು.
ಇದು ಇವಾಗ ಎಳೆದು ಬಗ್ಸಿದ್ರು ಬೆಂಡ್ ಆಗಲ್ಲ.
ಸೊ ತುಂಬ ಚೆನ್ನಾಗಿ ಬಂದಿದೆ. ಹೌದು,
ಗ್ರೋತ್ ಇಂಪ್ರೂವ್ಮೆಂಟ್ ಆಗ್ಬೇಕು ಅಷ್ಟು ಆಗ್ತಾ ಇದೆ.
ಅದ್ಭುತ ಅದ್ಭುತ ಆಗುತ್ತೆ. ಈಗ ಓವರಾಲ್ ಆಗಿ ಸರ್, ತಾವು ಈ ಒಂದು ನಮ್ಮ ಸ್ವದೇಶಿ ಗೊಬ್ಬರದ ಬಗ್ಗೆ ನಿಮಗೇನು ಅನಿಸುತ್ತೆ ಸರ್?
ಹಾಂ, ಚೆನ್ನಾಗಿದೆ. ಬಟ್ ಯಾವುದನ್ನ ಎಷ್ಟು ಕೊಡಬೇಕು ಅಷ್ಟು ಕೊಟ್ಟರೆ ಒಳ್ಳೇದು.
ಹೌದೌದು.
ಅತಿ ಹೆಚ್ಚಾಗಿ ಕೊಟ್ಟರೆ ಒಬ್ಬ ಮನುಷ್ಯನಿಗಾದ್ರೂ ಅಷ್ಟೇ, ಅತಿ ಹೆಚ್ಚಾಗಿ ಫುಡ್ ಹಾಕಿದ್ರೆ ಅವನು ಹಾರ್ಟ್ ಅಟ್ಯಾಕ್ ಆಗಿ ಸತ್ತ, ಇನ್ನೊಂದಾಗಿ ಸತ್ತ.
ಹ್ಞೂ ಹ್ಞೂ ಹ್ಞೂ. ಈಗ ಸಾಧಾರಣ ಇದಕ್ಕೆ ಎಷ್ಟು ml ಕೊಟ್ಟರು ಸರ್ ಅಂದಾಜು?
ಎಷ್ಟು ಕೊಡ್ಬೇಕು ಅಷ್ಟು ಕೊಟ್ಟರೆ.
ಎಷ್ಟು? 2 ml?
ಇವಾಗ ಫಸ್ಟಿಗೆ 2 ml, ಆಮೇಲೆ ಲಾಸ್ಟಿಗೆ ಯಾರ್ದು 3 ಮಿಕ್ಸ್ ಮಾಡಿಕೊಟ್ಟಿದ್ದಲ್ಲ, ಒಂದು 5 ml, ಒಂದು ಗೋಲ್ಡ್ ಅಂತೇಳಿ.
2 ml? 5 5 ml ಕೊಟ್ಟರು. ಅದು ಹಾಂ ಹಾಂ, 5 ml ಒಂದು 2 ml ಕೊಟ್ಟಿದ್ದಾರೆ ಪ್ರಮಾಣ.
ಹಾಂ ಹೌದೌದು ಅಷ್ಟೆ.
ನಿಮ್ಮ ಪ್ರಕಾರ ಪ್ರಮಾಣ 5 ml ಒಂದು 5 ವರ್ಷದ ಗಿಡಕ್ಕೆ ಕರೆಕ್ಟ್ ಅಂತೀರಾ?
ಹಾಂ, ಸರಿ ಇದೆ, ಸರಿ ಇದೆ, ಸರಿ ಇದೆ.
ಒಂದು 5 ml ಅಲ್ವಾ? ಸ್ವಲ್ಪ ಈಗೆಲ್ಲ ರೈತರು ನೋಡಿ ಬುಟ್ಟಿಗಟ್ಟಲೆ ಹಾಕ್ತಾರೆ.
ಯಾಕಂದರೆ ಸ್ವಲ್ಪ ಗ್ರೋತ್ ಆಗಿರೋ ಗಿಡಗಳಿಗೆ 1 ml ಜಾಸ್ತಿ ಹಾಕೋದು ತಡ್ಕೊತವೆ.
ಓಕೆ ಓಕೆ ಓಕೆ, ಹಾಂ,
ಗ್ರೋತ್ ಆಗಿ ಇಲ್ದಿದ್ದ ಗಿಡಗಳಿಗೆ ಚಿಕ್ಕ ಪ್ರಮಾಣದಿಂದನೇ ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರತ್ತೆ ಅಂತ ನಮ್ಮ ಅಭಿಪ್ರಾಯ ಅಲ್ವಾ?
ಸೂಪರ್ ಸರ್, ಸೂಪರ್. ಎಲ್ಲ ಸರಿ ಇದೆ ಸರ್, ಸರಿ ಇದೆ.
ಇವಾಗ ಚೆನ್ನಾಗಿರೋದಕ್ಕೆ ಜಾಸ್ತಿ ಕೊಟ್ಟರು ತಡ್ಕೊತವೆ. ಇವಾಗ ಏನು ಇಲ್ದಿದ್ದಂಥ ಇಂಥವಕ್ಕೆಲ್ಲ ತುಂಬ ಕಮ್ಮಿ ಪ್ರಮಾಣದಲ್ಲಿ ಕೊಟ್ಕೊಂಡು ಹೋಗ್ತಾ ಅದು ಗ್ರೋತ್ ಆದಮೇಲೆ ಜಾಸ್ತಿ ಕೊಟ್ಟರೆ ಅನುಕೂಲ ಆಗತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಹಾಂ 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 ಹಾಂ, ಹೌದೌದು, ಪಕ್ಕ ಪಕ್ಕ ಇದೆ. ಮತ್ತು ಜಾಸ್ತಿ ಇಲ್ಲ ಅಷ್ಟೇ.
ಚೆನ್ನಾಗಿದೆ, ಏನಿಲ್ಲ. ನೀವು ಔಷಧಿ ಎಲ್ಲ ನಾವು ನೋಡಿದ್ಮೇಲೆ ಚೆನ್ನಾಗಿದೆ.
ಹಾಂ ಹಾಂ, Okay sir.
But ಮುಂದೆ ಎಲ್ಲರಿಗೂ ನೀವು ತಿಳಿಸ್ಕೊಡ್ಬೇಕು ಇಂಪ್ರೂವ್ಮೆಂಟ್ ಮಾಡಿ ಅಂತ.
ಹೌದು, ಓಕೆ ಸರ್, ಖಂಡಿತ ಅದು ಮಾಡೋಣ.
ಯಾಕಂದರೆ ರೈತರಿಗೆ ಸಿಕ್ಕಾಪಟ್ಟೆ ಜನ ಗೊತ್ತಿಲ್ಲ ಯಾವ್ದು ಯಾವ ಥರ ಮಾಡ್ಬೇಕಂತ, ನಮಗೆ ಗೊತ್ತಿರಲಿಲ್ಲ.
ಹೌದೌದೌದು. ಹ್ಞೂ ಹ್ಞೂ ಹ್ಞೂ,
ಇವಾಗ ನೀವು ಹೇಳಿದ್ಮೇಲೆ ನಾವು ಮಾಡೋಕೆ ಹಿಡಿದ್ಮೇಲೆ ಇಷ್ಟು ಚೆನ್ನಾಗಿ ಆಗ್ತಾಯಿದೆ ನೋಡಿ.
ಓಕೆ,
ಎಲ್ಲರಿಗೂ ಒಂದು ಅನುಕೂಲವಾಗಿ ಚೆನ್ನಾಗಿರೋ ಥರ, ಒಳ್ಳೆ ಬೆಳವಣಿಗೆ ಬರೋ ಥರ ಮಾಡಿಕೊಡಿ.
Thank you sir, thank you, thank you very much.
Thank you sir.
Madam ಅವರೇ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಮೇಡಮ್?
ಶೋಭಾ ಗೌಡ.
ಶೋಭಾ ಗೌಡ ಅಂತ ಹೇಳ್ಬಿಟ್ಟು. ಈಗ ಈ ಗಿಡಗಳಿಗೆ ಮುಂಚೆ ಅಂತ ಹೆಂಗಿತ್ತು, ಈಗ ಹೆಂಗಾಗಿದೆ, ನಿಮಗೆ ಏನು ಅನಿಸ್ತಾ ಇದೆ?
ಇಲ್ಲ, ಚೆನ್ನಾಗಾಗಿದೆ ಇವಾಗ.
ಹಾಂ, ಓಕೆ, ಹಾಂ ಹಾಂ,
ಒಂದು 10 ಗಿಡ ಕೊಡಿಸಿದ್ದು ನೋಡೋಣ ಅಂತ ಶಾಂಪಲ್ ಕೊಡಿಸಿದ್ದು. ಅವು ಸಾಯ್ತಾ ಇರೋ ಗಿಡ ಈಗ ತುಂಬ ಚಿಗುರಿದೆ ಮೇಲೆಲ್ಲ, ಚೆನ್ನಾಗಿ ಖುಷಿ ಇದೆ.
ಓಕೆ, ಖುಷಿ ಇದೆ. Thank you madam, thank you very much.